ಮಂಡ್ಯವು ಕಾವೇರಿ ನದಿಗೆ ಅವಲಂಬಿತವಾಗಿರುವುದರಿಂದ ಕಾವೇರಿ ನೀರು ಮತ್ತು ಕೃಷಿ ರೈತರ ಜೀವನಾಡಿಯಾಗಿದೆ. ಮಂಡ್ಯ ಜಿಲ್ಲೆಯು ಕರ್ನಾಟಕದಲ್ಲಿ ಮುಖ್ಯವಾಗಿ ಕರ್ನಾಟಕ ಏಕೀಕರಣ ಚಳವಳಿ, ಹಸಿರು ಕ್ರಾಂತಿ, ಕಾವೇರಿ ನೀರಿನ ಹೋರಾಟ ಮತ್ತು ಸ್ವಾತಂತ್ರ್ಯ ಹೋರಾಟಗಳಲ್ಲಿ ಹಲವು ಪ್ರಮುಖ ಘಟನೆಗಳಿಗೆ ಸಾಕ್ಷಿಯಾಗಿದೆ. ಅದರಲ್ಲಿನ ಕೆಲವು ಮುಖ್ಯ ಹೋರಾಟಗಳ ಹೈಲೈಟ್ ಏನೆಂದರೆ, ಗಾಂಧೀಜಿ ಪ್ರಭಾವ. ಅದು ಸಾವಿರದ ಒಂಬೈನೂರ ಇಪ್ಪತ್ತು ಸಾವಿರದ ಒಂಬೈನೂರ ಮೂವತ್ತರ ದಶಕ. ಗಾಂಧೀಜಿ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಚನ್ನಪಟ್ಟಣ, ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣ, ಮೈಸೂರು, ನಂಜನಗೂಡು ಮತ್ತು ಬದನವಾಳಗಳಿಗೆ ಭೇಟಿ ನೀಡಿ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಭಾಷಣ ಮಾಡಿದ್ದರು. ಇರ್ವಿನ್ ನಾಲಾ ಚಳುವಳಿ ಸಾವಿರದ ಒಂಬೈನೂರ ಮೂವತ್ತು. ಬ್ರಿಟಿಷ್ ಗವರ್ನರ್ ಲಾರ್ಡ್ ಇರ್ವಿನ್ ಅವರ ನಾಲಾ ವಿರುದ್ಧ ಮಂಡ್ಯ ಪ್ರದೇಶದಲ್ಲಿ ಪ್ರತಿಭಟನೆಗಳು ನಡೆದಿದ್ದವು. ಮಂಡ್ಯ ಮೈಸೂರು ರಾಜ್ಯದ ಕೇಂದ್ರ ಭಾಗವಾಗಿದ್ದರಿಂದ ಇಲ್ಲಿನ ಹೋರಾಟಗಳು ಕನ್ನಡ ಭಾಷಾ ಪ್ರದೇಶಗಳ ಏಕೀಕರಣಕ್ಕೆ ಬೆಂಬಲ ನೀಡಿದ್ದವು. ಇದರಿಂದಾಗಿ ಮೈಸೂರು ಕಾಂಗ್ರೆಸ್ ಸಮಿತಿ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಬೆಳೆಯಿತು. ಮೈಸೂರಿನಲ್ಲಿ ತ್ರಿವರ್ಣ ಧ್ವಜ ಏರಿಸುವ ಪ್ರಯತ್ನದಲ್ಲಿ ಸುಬ್ಬಮ್ಮ ಜಾಯ್ಸ್ ಮತ್ತು ಅಗರಮ ರಂಗಯ್ಯ ಅರೆಸ್ಟ್ ಆಗಿದ್ದರು. ಇದರಿಂದಾಗಿ ಧ್ವಜ ಸತ್ಯಾಗ್ರಹ ಸಾವಿರದ ಒಂಬೈನೂರ ಮೂವತ್ತೆಂಟು ಜನವರಿ ಇಪ್ಪತ್ತಾರರಂದು ಆರಂಭವಾಯಿತು. ಏಪ್ರಿಲ್ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಮದ್ದೂರು ಬಳಿಯ ಶಿವಪುರದಲ್ಲಿ ಸತ್ಯಾಗ್ರಹ ಚಳವಳಿ ನಡೆಯಿತು. ಟಿ ಸಿದ್ದಲಿಂಗಯ್ಯ ಶಿವಪುರ ಸತ್ ಧ್ವಜ ಸತ್ಯಾಗ್ರಹದಲ್ಲಿ ಪ್ರಮುಖ ಅಧ್ಯಕ್ಷರು. H C Dasappa, M Rangayya ಮತ್ತು M G Bandigowda, H K ವೀರಣ್ಣಗೌಡರವರು ಶಿವಪುರ ಧ್ವಜ ಸತ್ಯಾಗ್ರಹದಲ್ಲಿ ಭಾಗಿಯಾಗಿದ್ದರು. ಸಾಹುಕಾರ್ ಚೆನ್ನಯ್ಯ ಉಮ್ಮಡಹಳ್ಳಿಯಿಂದ ಶಿವಪುರ ಚಳವಳಿಗೆ ಹಣಕಾಸು ಮತ್ತು ಆಯೋಜನೆಗೆ ಸಹಾಯ ಮಾಡಿದ್ದರು. ಎ ಜಿ ಬಂಡಿಗೌಡ ಶ್ರೀರಂಗಪಟ್ಟಣದ ಸ್ಥಳೀಯ ಹೋರಾಟಗಾರರು. ಕೆ ಟಿ ಭಾಷ್ಯಂ ಗಾಂಧಿ ಪ್ರಭಾವಿತ ಹೋರಾಟಗಾರ. ಪಿ ತಿರುಮಲೇಗೌಡ ಶಿವಪುರ ಸತ್ರಕ್ಕೆ ತನ್ನ ಎಂಟು ಎಕರೆ ಜಮೀನು ನೀಡಿದ್ದರು. ಮಂಡ್ಯದ ಗ್ರಾಮೀಣ ಪ್ರದೇಶಗಳಲ್ಲಿ ಶಿವಪುರ, ಮದ್ದೂರು ಚಳುವಳಿಗಳು ಬಲವಾಗಿದ್ದವು. ಇದು ಕರ್ನಾಟಕ ರಾಜ್ಯ ರಚನೆಗೆ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರಕ್ಕೆ ಸಹಾಯವಾಗಿತ್ತು. ಕೆ ಸಿ ರೆಡ್ಡಿ ನೇತೃತ್ವದಲ್ಲಿ ಸೆಪ್ಟೆಂಬರ್ ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತೇಳರಂದು ಮೈಸೂರು ಚಳೋ ಚಳುವಳಿ ನಡೆದಾಗ ಆ ಜಾಥಾ ಮದ್ದೂರು ಮಂಡ್ಯ ತಲುಪುತ್ತಿದ್ದಂತೆ ರೈಟ್ ಹೋರಾಟಗಾರರಿಗೆ ಶಕ್ತಿ ಸಿಕ್ಕಿತ್ತು. ಜೊತೆಗೆ ಹಸಿರು ಕ್ರಾಂತಿಗೆ ಮಂಡ್ಯದ ಪ್ರಭಾವ. ಸ್ವಾತಂತ್ರ್ಯ ನಂತರ ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಭಾರತದಲ್ಲಿ ಹಸಿರು ಕ್ರಾಂತಿ, ಗ್ರೀನ್ ರೆವಲ್ಯೂಷನ್ ಆರಂಭವಾಯಿತು. ಈ ಇದು high yielding variety H Y V ಬೀಜಗಳು, ರಾಸಾಯನಿಕ ತೋಹೆ ತಂತ್ರಜ್ಞಾನ ಮತ್ತು ನೀರಾವರಿ ಸೌಲಭ್ಯಗಳ ಮೂಲಕ ಕೃಷಿ ಉತ್ಪಾದನೆಯನ್ನು ಹೆಚ್ಚಿಸುವ ಚಳುವಳಿಯಾಗಿತ್ತು. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಕೃಷ್ಣರಾಜ ವ್ಯಾಸೆ ಕಾಲುವೆಯ ಮೂಲಕ ನೀರಾವರಿ ವಿಸ್ತರಣೆಯೊಂದಿಗೆ ಮಂಡ್ಯದಲ್ಲಿ ಅಕ್ಕಿ, ಬೆಣ್ಣೆ ಮತ್ತು ಸಕ್ಕರೆಗೆ ಗ್ರೀನ್ ರೆವಲ್ಯೂಷನ್ ಬೀಜಗಳನ್ನು ಪರಿಚಯಿಸಲಾಯಿತು. ಇದರಿಂದ ಉತ್ಪಾದನೆ ಗಣನೀಯವಾಗಿ ಹೆಚ್ಚಿ ಹೆಚ್ಚಾಯಿತು. ಉದಾಹರಣೆಗೆ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಮಂಡ್ಯ ಸುಗ್ಗಿಯ ದೇಶ ಎಂದು ಕರೆಯಲ್ಪಟ್ಟಿತ್ತು. ಸಕ್ಕರೆ ಕಾರ್ಖಾನೆಗಳು ಸ್ಥಾಪನೆಯಾದವು. ಜಿಲ್ಲೆಯ ಕೃಷಿ ಉತ್ಪಾದನೆಯು ದೇಶದ ಆಹಾರ ಸುರಕ್ಷತೆಗೆ ಬೆಂಬಲ ನೀಡಿತ್ತು. ಸಾವಿರದ ಒಂಬೈನೂರ ಅರವತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತರವರೆಗೆ ಕೃಷಿ ಉತ್ಪಾದನೆಯು ದ್ವಿಗುಣಗೊಂಡಿತು. ಮಂಡ್ಯದ ರೈತರು ಆರ್ಥಿಕವಾಗಿ ಬೆಳೆದರು. ಮಂಡ್ಯದಲ್ಲಿ ಸಕ್ಕರೆ ಮತ್ತು ಅಕ್ಕಿ ಏಕಿಪಿಕೆ ಕೃಷಿ ಹೆಚ್ಚಾಯಿತು. ಇದರಿಂದ ನೀರಿನ ಸಂಕಷ್ಟ ಹೆಚ್ಚಾಯಿತು. ಹಸಿರು ಕ್ರಾಂತಿಯು ಮಂಡ್ಯದ ಕೃಷಿಯನ್ನು ಆಧುನಿಕಗೊಳಿಸಿತು. ಆದರೆ ಸಣ್ಣ ಸಣ್ಣ ರೈತರಿಗೆ ಹೆಚ್ಚಿನ ಸಮಸ್ಯೆಗಳನ್ನುಂಟು ಮಾಡಿತು. ಹಸಿರು ಕ್ರಾಂತಿಯ ಪರಿಣಾಮಗಳು ಬೆಲೆ ಕೊರತೆ, ಸಾಲ, ಭೂಮಿ ಸಂಪಾದನೆ ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರ ರೈತರ ಹೋರಾಟಗಳನ್ನು ಹೆಚ್ಚಿಸಿದವು. ಮಂಡ್ಯದ ರೈತರು ಇದರಲ್ಲಿ ಮುಂಚೂಣಿಯಾಗಿದ್ದರು, ಏಕೆಂದರೆ ಜಿಲ್ಲೆಯ ಕೃಷಿ ಪ್ರಧಾನ ಜಿಲ್ಲೆಯಾಗಿದೆ. ಕರ್ನಾಟಕ ರಾಜ್ಯ ರೈತ ಸಂಘ ಕೆಆರ್ಆರ್ಎಸ್ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರ ನೇತೃತ್ವದಲ್ಲಿ ಸ್ಥಾಪಿತವಾದ ಕೆಆರ್ಆರ್ಎಸ್ ಮಂಡ್ಯದಲ್ಲಿ ಬಲವಾಗಿ ಸಕ್ರಿಯವಾಗಿತ್ತು. ಇದು ಗ್ಲೋಬಲೈಸೇಷನ್ ವಿರುದ್ಧದ ಚಳುವಳಿಯಾಗಿತ್ತು. ಬೀಜ ಪೇಟೆಂಟ್ಗಳನ್ನು ಎಂಎನ್ಸಿಗಳು ಮತ್ತು ಕಡಿಮೆ ಬೆಲೆಗಳ ವಿರುದ್ಧ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಮಂಡ್ಯದ ರೈತರು ಕೆಆರ್ಎಸ್ ನೇತೃತ್ವದಲ್ಲಿ ಬೆಳೆಗಳಿಗೆ ಬೆಂಕಿ ಹಚ್ಚಿ ಕಡಿಮೆ ಬೆಲೆಗಳ ವಿರುದ್ಧ ಪ್ರತಿಭಟನೆ ಮಾಡಿದ್ದರು. ಸಾವಿರದ ಒಂಬೈನೂರ ಎಂಬತ್ತರ ನಂತರ ಸಾಲಮನ್ನಾ, ಭೂಮಿ ಸುಧಾರಣೆ, ಸಕ್ಕರೆ ಲೇವಿ ಬೆಲೆಯ ಮತ್ತು ಅರಣ್ಯ ನಾಶ ವಿರುದ್ಧದ ಪ್ರತಿಭಟನೆ ಹೋರಾಟಗಳಾಗಿದ್ದವು. ಕಾವೇರಿ ನೀರಿನ ವಿವಾದವು ಮಂಡ್ಯದ ರೈತರ ಜೀವನಾಡಿಯಾಗಿದ್ದು, ಮಂಡ್ಯದ ರೈತರು ಕಾವೇರಿ ನೀರಿಗೆ ತೊಂಬತ್ತು ಪರ್ಸೆಂಟ್ ಅವಲಂಬಿತರಾಗಿದ್ದಾರೆ. ಪ್ರಮುಖ ಕಾವೇರಿ ಹೋರಾಟಗಳ ಮೈಲುಗಲ್ಲು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕ ತಮಿಳುನಾಡು ಟ್ರಿಬ್ಯುನಲ್ ಕೋರಿತು. ಸಾವಿರದ ಒಂಬೈನೂರ ಎಪ್ಪತ್ತೈದು ಜಗ್ಜೀವನ್ ರಾಮ್ ಸಮಿತಿ ವರದಿ ವಿಫಲವಾಯಿತು. ಸಾವಿರದ ಒಂಬೈನೂರ ತೊಂಬತ್ತು ಕಾವೇರಿ ನೀರ ನಿರ್ವಹಣೆ ಟ್ರಿಬ್ಯುನಲ್ ಸಿಡಬ್ಲ್ಯೂಡಿಟಿ ರಚನೆ. ಸಾವಿರದ ಒಂಬೈನೂರ ತೊಂಬತ್ತೊಂದು ಮಧ್ಯಂತರ ಆದೇಶ, ಕರ್ನಾಟಕವು ಇನ್ನೂರ ಐದು ಟಿಎಂಸಿ ನೀರು ಬಿಡುಗಡೆ ಮಾಡಬೇಕು. ಮಂಡ್ಯದಲ್ಲಿ ರೈತರ ದಂಗೆಗಳು, ಹಿಂಸೆ, ಎಂಬತ್ತೈದು ಮಂದಿ ಸತ್ತರು. ಎರಡ್ ಸಾವಿರದ ಏಳು ಅಂತಿಮ ಆದೇಶ, ಕರ್ನಾಟಕಕ್ಕೆ ಇನ್ನೂರ ಎಪ್ಪತ್ತು ಟಿಎಂಸಿ, ತಮಿಳುನಾಡಿಗೆ ನಾನೂರ ಹತ್ತೊಂಬತ್ತು ಟಿಎಂಸಿ. ಮಂಡ್ಯದ ರೈತರು ಕೆಆರ್ಎಸ್ಗೆ ಜಾಥಾ ಮಾರ್ಚ್ ಮಾಡಿ ಪ್ರತಿಭಟಿಸಿದರು. ಎರಡ್ ಸಾವಿರದ ಆರು ದಿನಾಂಕಗಳಲ್ಲಿ ಸುಪ್ರೀಂ ಕೋರ್ಟ್ ಹದಿನೈದು ಸಾವಿರ ಕ್ಯೂಸೆಕ್ ಬಿಡುಗಡೆಗೆ ಆದೇಶ ನೀಡಿತ್ತು. ಮಂಡ್ಯದಲ್ಲಿ ಬಂದ್, ರಸ್ತೆಗಳ ತಡೆ, ಹಿಂಸೆ, ಎರಡು ಮಂದಿ ಸತ್ತು ಕರ್ಫ್ಯೂ ಘೋಷಣೆಯಾಗಿತ್ತು. ರೈತರು ನಮ್ಮ ನೀರು ನಮ್ಮ ಬೆಳೆ ಎಂದು ಕೂಗಾಡಿದರು. ಎರಡ್ ಸಾವಿರದ ಎಂಟು ಸುಪ್ರೀಂ ಕೋರ್ಟ್ ತಮಿಳುನಾಡಿನ ಹಂಚಿಕೆಯನ್ನು ನಾನೂರ ನಾಲ್ಕು ಟಿಎಂಸಿಗೆ ಕಡಿಮೆ ಮಾಡಿ ಕರ್ನಾಟಕಕ್ಕೆ ಇನ್ನೂರ ಎಂಬತ್ನಾಲ್ಕು ಟಿಎಂಸಿ ನೀಡಿತು. ನಂತರ ಸಿಡಬ್ಲ್ಯೂಎಂಎ ರಚನೆ.
ಮಂಡ್ಯದ ರೈತರು ಕಾವೇರಿ ಹೋರಾಟದಲ್ಲಿ ಮುಖ್ಯ ಪಾತ್ರ ವಹಿಸಿದ್ದಾರೆ. ರಸ್ತೆಗಳನ್ನು ಮುಚ್ಚಿ, ಕೆಆರ್ಎಸ್ಗೆ ಮಾರ್ಚ್ ಮಾಡಿ, ಬಂದ್ ಕರೆ ನೀಡಿ. ಇದು ಕೇವಲ ನೀರಿನ ವಿವಾದವಲ್ಲ, ಬೆಳೆನಾಶ ಮತ್ತು ಆರ್ಥಿಕ ನಷ್ಟದ ಹೋರಾಟವಾಗಿದೆ. ಇಂದಿಗೂ ದಿನಾಂಕ ಮತ್ತು ಹವಾಮಾನ ಬದಲಾವಣೆಯಿಂದ ನೀರಿನ ಸಮಸ್ಯೆಗಳು ಮುಂದುವರಿದಿವೆ. ಇಂತಹ ಇಂತಹ ಇತಿಹಾಸವು ಮಂಡ್ಯದ ಜನರ ತ್ಯಾಗ ಮತ್ತು ಬಲಿದಾನವನ್ನು ತೋರುತ್ತದೆ. ಮಂಡ್ಯ ಜಿಲ್ಲೆಯು ಜನರು ಸಮಾನತೆಯ ಸಹೋದರತ್ವದೊಂದಿಗೆ ಸ್ವತಂತ್ರ ಹೋರಾಟಗಳಲ್ಲಿ ಭಾಗಿಯಾಗಿದ್ದಾರೆ. ಕನ್ನಡ ಭಾಷೆ, ಕನ್ನಡ ನೆಲ, ಕಾವೇರಿ ನೀರು, ಕೃಷಿ, ರೈತಪರ ಹೋರಾಟಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಇಂತಹ ಇತಿಹಾಸ ಇರುವ ಮಂಡ್ಯ ಜಿಲ್ಲೆಗೆ ಈಗ ಕೋಮುವಾದಿಗಳ ವಕ್ರದೃಷ್ಟಿ ಬಿದ್ದಿದೆ. ಆದರೆ ಈಗಿನ ಯುವಕರು ಅಂಧಾಭಿಮಾನದಿಂದ ನಕಲಿ ಹಿಂದುತ್ವವಾದಿಗಳಿಗೆ ಕಿವಿಗೊಟ್ಟು ತಮ್ಮ ಹಿರಿಯರ ಹೋರಾಟಗಳನ್ನು ಅರಿಯದೆ ರಾಜಕೀಯ ಷಡ್ಯಂತ್ರ ಷಡ್ಯಂತ್ರಕ್ಕೆ ಬಲಿಯಾಗುತ್ತಿದ್ದಾರೆ. ವಿಪರ್ಯಾಸವೆಂದರೆ ಕೋಮು ಪ್ರಚೋದನಕಾರಿ ಪ್ರಚೋದನಕಾರಿ ಹೇಳಿಕೆ ಕೊಡುವವರು ಮತ್ತು ಅವರ ಮಕ್ಕಳು ಸುರಕ್ಷಿತವಾಗಿ ಭವಿಷ್ಯ ಕಟ್ಟಿಕೊಳ್ಳುತ್ತಿದ್ದಾರೆ. ಕೊನೆಯದಾಗಿ ನಾನು ಹೇಳಲು ಬಯಸೋದು ಇಷ್ಟೇ, ನಕಲಿ ದೇಶಭಕ್ತರಿಂದ ದೂರವಿರಿ ಎಂದು. ಮಂಡ್ಯವನ್ನು ಕೋಮುವಾದಿಗಳಿಂದ, ಕೋಮು ಪ್ರಚೋದನೆಕಾರರಿಂದ ರಕ್ಷಣೆ ಮಾಡಿಕೊಳ್ಳುವ ಜವಾಬ್ದಾರಿ ಸಕ್ಕರೆ ನಾಡಿನ ಮಂಡ್ಯ ಸ್ವಾಭಿಮಾನಿ ಜನತೆಗೆ ಬಿಟ್ಟದ್ದು. ಧರ್ಮವನ್ನು ಧರ್ಮವೇ ರಕ್ಷಣೆ ಮಾಡಿಕೊಳ್ಳುತ್ತದೆ. ಧರ್ಮವನ್ನು ಧರ್ಮದಿಂದ ರಕ್ಷಣೆ ಮಾಡಬೇಕಿದೆ. ಧರ್ಮವೆಂದರೆ ದಯೆ, ಮಮತೆ, ಪ್ರೀತಿ, ವಾತ್ಸಲ್ಯ, ಕರುಣೆ. ಹಿಂಸೆಯಿಂದ ಧರ್ಮ ನಾಶವಾಗುತ್ತದೆ ಹೊರತು ಉಳಿಯುವುದಿಲ್ಲ. ಪ್ರಜ್ಞಾವಂತರಾಗಿ ವಿವೇಕವನ್ನು ಬೆಳೆಸಿಕೊಂಡರೆ ಧರ್ಮದ ನಿಜ ಅರಿವಾಗುತ್ತದೆ.